ಸ್ನೇಹಿತರೆ ನಮಸ್ತೆ ಇವತ್ತಿನ ಪಾಡ್ಕಾಸ್ಟ್ಗೆ ಸ್ವಾಗತ ಹೆಚ್ಚು ಹೆಚ್ಚು ಸೃಜನಶೀಲರಾಗಿ ಬದುಕುವುದು ಹೇಗೆ ಅಂತ ಇವತ್ತಿನ ವಿಷಯ ಸೃಜನಶೀಲತೆ ಅಂದ್ರೆ ಹೊಸ ಹೊಸ ಐಡಿಯಾಗಳು ಹೊಸ ಹೊಸ ಚಿಂತನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡುವುದು ಅಂತ ಅರ್ಥ ಒಬ್ಬ ಬಿಸ್ನೆಸ್ ಮನಿಗೂ ಕೂಡ ಸೃಜನಶೀಲತೆ ಬೇಕು ಕಾದಂಬಿ ಕಾದಂಬರಿಕಾರನಿಗೂ ಕಾರನಿಗೂ ಬೇಕು ಕಥೆ ಬರೆಯುವವರಿಗೂ ಬೇಕು ಅಥವಾ ಚಿತ್ರ ಬಿಡಿಸುವವರಿಗೂ ಬೇಕು ಅಡಿಗೆ ಮಾಡುವವರಿಗೂ ಬೇಕು ಯಾರಿಗೆ ಬೇಡ ಅಂತ ಹೇಳುವ ಹಾಗಿಲ್ಲ ವಾಸ್ತವಿಕವಾಗಿ ನಾವು ಮಾಡುವ ಕೆಲಸ ಯಾವುದೇ ಇದ್ರು ಆ ಕೆಲಸದಲ್ಲಿ ಒಂದಿಷ್ಟು ಸೃಜನಾತ್ಮಕತೆ ಸೇರಿಕೊಂಡಿದೆ ಅಂದ್ರೆ ಆ ಕೆಲಸಕ್ಕೆ ಒಂದು ಸೌಂದರ್ಯ ಬರುತ್ತೆ ಒಂದು ಹೆಚ್ಚಿನ ಮೌಲ್ಯ ಕೂಡ ಸಹಜವಾಗಿ ಬರುತ್ತೆ ಸೃಜನಶೀಲತೆಯನ್ನ ಬೆಳೆಸಿಕೊಳ್ಳುವುದು ಬಹಳ ಕಷ್ಟ ಅಲ್ಲ ಯಾಕೆಂದ್ರೆ ಸೃಜನಶೀಲತೆ ಎನ್ನುವುದು ಮನುಷ್ಯನ ಸಹಜ ಗುಣ ಅಂದ್ರೆ ಆತ್ಮದ ಅಭಿವ್ಯಕ್ತಿಯ ಸೃಜನಶೀಲತೆ ಅಂತ ಕರೀತಾರೆ ಅದಕ್ಕೆ ನೋಡಿ ಮಕ್ಕಳು ಯಾವಾಗಲೂ ತುಂಬಾ ಸೃಜನಶೀಲರಾಗಿರ್ತಾ ಇದ್ರು ನಿಮ್ಮ ನಮ್ಮ ಬಾಲ್ಯವನ್ನ ನೆನಪು ಮಾಡ್ಕೊಳ್ಳೋಣ ಅವರು ಹೇಳ್ತಾ ಇದ್ದ ಹಾಗೆ ಆ ಕಾಲ ಒಂದಿತ್ತು ದಿವ್ಯ ತಾನ ಆಗಿತ್ತು ಅಂತ ನಾವು ಚಿಕ್ಕವರಾಗಿದ್ದಾಗ ಬಡತನದಲ್ಲಿ ಬೆಳೆದಿದ್ರೆ ನಮ್ಮ ಅಕ್ಕಪಕ್ಕದ ಮರಗಳಲ್ಲಿ ಬಿಟ್ಟ ಎಲೆಗಳೆಲ್ಲ ನಮ್ಮ ಕಲ್ಪನೆಯಲ್ಲಿ ದುಡ್ಡಿನ ನೋಟುಗಳಾಗ್ತಾ ಇದ್ದು ಮರಗಳೆಲ್ಲ ಬಸ್ಸುಗಳು ಏರೋಪ್ಲೇನ್ ಆಗ್ತಾ ಇದ್ವು ಅಂದ್ರೆ ನಮ್ಮ ಕಲ್ಪನಾ ಶಕ್ತಿಗೆ ಯಾವುದೇ ಮಿತಿಯೇ ಇರಲಿಲ್ಲ ಅಂತ ಆದ್ರಿಂದ ಆ ಕಾಲ ನಿಜವಾಗಿಯೂ ನಿಜವಾಗಿಯೂ ದಿವ್ಯವೇ ಆಗಿತ್ತು ಬರ್ತಾ ಬರ್ತಾ ನಮ್ಮ ಸೃಜನಶೀಲತೆ ಬಹಳ ಕಳೆದೋಯ್ತು ಕಾರಣ ಅಂದ್ರೆ ನಮ್ಮ ಸೃಜನಶೀಲತೆಗೆ ನಾವು ಒಂದಿಷ್ಟು ಅಡ್ಡ ಗೋಡೆಗಳನ್ನ ನಿರ್ಮಾಣ ಮಾಡ್ಕೊಂಡು ಬಿಟ್ಟಿದ್ದೇವೆ ಈಗ ನಮ್ಮ ಸೃಜನಶೀಲತೆ ಬೆಳೆಯಬೇಕು ಅಂದ್ರೆ ಈ ಅಡ್ಡ ಗೋಡೆಗಳನ್ನ ತೆಗೆದು ಬಿಡ್ಬೇಕು ಅಷ್ಟೇ ಸೃಜನಶೀಲತೆಗಿರುವಂತಹ ಅಡ್ಡಗೋಡೆ ಯಾವುದು ಅಂದ್ರೆ ನಮ್ಮ ಸುತ್ತಲೂ ಏನ್ ಸನ್ನಿವೇಶ ನಡೀತಾ ಇದೆಯೋ ಅದು ನಮ್ಮ ಮನೆಯಲ್ಲಿರಬಹುದು ನಮ್ಮ ಆಫೀಸ್ ನಲ್ಲಿ ಇರಬಹುದು ನಮ್ಮ ಫ್ರೆಂಡ್ ಅಲ್ಲಿ ಇರಬಹುದು ಎಲ್ಲಿಯಾದ್ರೂ ಇರಬಹುದು ಈ ಘಟನೆಗಳಿಗೆ ನಾವು ಅವಶ್ಯಕತೆಗಿಂತ ತುಂಬಾ ಜಾಸ್ತಿ ಪ್ರತಿಕ್ರಿಯೆ ಮಾಡ್ತಾ ಇದ್ದೇವೆ ಅಂತ ಉದಾಹರಣೆಗೆ ನಿಮ್ಮ ಬಾಸು ನಿಮಗೆ ಬೈದ್ರೆ ಯಾವುದೋ ಒಂದು ಕಾರಣಕ್ಕೆ ಅದನ್ನ ಬೈದಿದ್ದು ಯಾವ ಉದ್ದೇಶಕ್ಕೆ ಅಂತ ತಿಳ್ಕೊಂಡು ಏನು ಸರಿ ಮಾಡ್ಕೊಳ್ಬೇಕಾಗಿದೆ ಅಂತ ಅವಶ್ಯಕತೆ ಇದ್ರೆ ಅದನ್ನ ಸರಿ ಮಾಡಿಕೊಂಡು ಅದನ್ನ ಬಿಟ್ಟು ಬಿಟ್ರೆ ನಮ್ ಕೆಲಸ ಮುಗೀತು ಆದ್ರೆ ವಾಸ್ತವಿಕವಾಗಿ ಬಹಳ ಜನ ಬಾಸ್ ಬೈದಿದ್ದನ್ನ ಇನ್ನು ಹತ್ತು ದಿವಸಗಳವರೆಗೆ ನೆನಪು ಮಾಡ್ಕೊಂಡು ಇರ್ತಾರೆ ಯಾರಿಗೆಲ್ಲ ಬಾಸ್ ಬೈಯೋದಿಲ್ಲ ಯಾತಕ್ಕೆಲ್ಲ ಬೈಯೋದಿಲ್ಲ ಯಾರಿಗೆಲ್ಲ ಬೈತಾರೆ ಯಾತಕ್ಕೋಸ್ಕರ ಬೈತಾರೆ ನನ್ನನ್ನ ಎಷ್ಟು ಮಟ್ಟಿಗೆ ಡಿಸ್ಕ್ರಿಮಿನೇಟ್ ಮಾಡ್ತಾ ಇದ್ದಾರೆ ಇದನ್ನೆಲ್ಲ ಯೋಚನೆ ಮಾಡ್ತಾ ಕೂತಿರ್ತೀವಿ ಅಂದ್ರೆ ಒಂದು ಸಾರಿ ಬಂದ ಕ್ರಿಯೆಗೆ ನಾವು ಎಷ್ಟೋ ದಿವಸಗಳವರೆಗೆ ಪ್ರತಿಕ್ರಿಯಿಸ್ತಾ ಇರ್ತೀವಿ ಹೊರಗಡೆಯಲ್ಲಿ ಏನು ಮಾಡದೇ ಇರಬಹುದು ಒಳಗಡೆ ನಿರಂತರವಾದ ರಿಯಾಕ್ಷನ್ ನಡೀತಾ ಇರುತ್ತೆ ಈ ರಿಯಾಕ್ಷನ್ಗಳು ಕಡಿಮೆ ಆಗ್ಬೇಕು ಅಂತ ಪ್ರಪಂಚಕ್ಕೆ ನಾವು ಮಾಡುವ ರಿಯಾಕ್ಷನ್ಸ್ ಜಾಸ್ತಿ ಆದಷ್ಟು ಪ್ರಪಂಚದ ಜೊತೆಗೆ ನಾವು ಸೇರಿ ಹೋಗ್ತೇವೆ ಪ್ರಪಂಚದ ಜೊತೆಗೆ ನಾವು ಸೇರಿ ಹೋದಷ್ಟು ನಮ್ಮ ಆತ್ಮದಿಂದ ದೂರ ಹೋಗ್ತೇವೆ ಆತ್ಮದಿಂದ ದೂರ ಹೋದಷ್ಟು ನಮ್ಮ ಸೃಜನಶೀಲತೆ ಕಡಿಮೆ ಆಗುತ್ತೆ ಅದರಿಂದ ನಿಮ್ಮೊಳಗಿನ ನಿಜವಾದ ಸೃಜನಶೀಲತೆ ಹೊರಗಡೆ ಬರಬೇಕು ನೀವು ತುಂಬಾ ಕ್ರಿಯೇಟಿವ್ ಆಗಿ ಲೈಫ್ ಅನ್ನ ಲೀಡ್ ಮಾಡ್ಬೇಕಂದ್ರೆ ತುಂಬಾ ಅವಶ್ಯಕವಾಗಿದ್ದದೇನಪ್ಪಾ ಅಂದ್ರೆ ನಿಮ್ಮ ರಿಯಾಕ್ಷನ್ಸ್ ಅನ್ನ ಕಡಿಮೆ ಮಾಡಬೇಕು ರಿಯಾಕ್ಷನ್ಸ್ ಅನ್ನ ಕಡಿಮೆ ಮಾಡ್ಲಿಕ್ಕೆ ಸ್ವಲ್ಪ ಅಭ್ಯಾಸ ಮಾಡಬೇಕು ಮೊದಲನೇದಾಗಿ ಒಂದು ತಿಳುವಳಿಕೆ ಬೇಕು ನಮ್ಗೆ ಗಟ್ಟಿಯಾಗಿ ತಿಳುವಳಿಕೆಯನ್ನು ಹಿಡಿದುಕೊಳ್ಬೇಕು ಏನಂದ್ರೆ ಎಷ್ಟೇ ಮಾಡಿದ್ರು ನಮ್ಮ ಸುತ್ತಲೂ ಇರುವಂತಹ ಸನ್ನಿವೇಶದ ಮೇಲೆ ನಾವು ಪೂರ್ಣವಾಗಿ ನೂರಕ್ಕೆ ನೂರರಷ್ಟು ಹತೋಟಿಯನ್ನ ಪಡ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಸುತ್ತಲ ಸನ್ನಿವೇಶಗಳು ಏನು ಮಾಡಿದ್ರು ಅದರದ್ದೇ ಒಂದು ಮಾರ್ಗದಲ್ಲಿ ನಡೆದುಕೊಂಡು ಹೋಗುತ್ತೆ ನಮ್ಮ ಕೈಲಿ ಎಷ್ಟು ಸಾಧ್ಯವಿದೆಯೋ ಕಂಫರ್ಟ್ ಆಗಿದೆಯೋ ಅಷ್ಟನ್ನ ಮಾತ್ರ ನಾವಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನು ಅನ್ನುವಂತಹ ತಿಳುವಳಿಕೆ ತುಂಬಾ ಗಾಢವಾಗಿದ್ರೆ ನಮ್ಮ ಪಾಲಿ ನಮ್ಮ ಪಾಡಿಗೆ ನಾವು ಇರೋದಕ್ಕೆ ಸಾಧ್ಯವಾಗುತ್ತೆ ಇನ್ನೊಂದು ಸೂಚನೆ ಏನಂದ್ರೆ ನಮ್ಮಲ್ಲಿ ನಾವು ಹೆಚ್ಚು ಕ್ರಿಯೇಟಿವ್ ಆಗಿ ಬದುಕಬೇಕು ಅಥವಾ ನನ್ನೊಳಗಡೆ ಇರುವ ಕ್ರಿಯೇಟಿವಿಟಿ ಹೊರಗಡೆ ಬರಬೇಕು ಎನ್ನುವ ತುಂಬಾ ದೃಢವಾದ ಉದ್ದೇಶ ಕೂಡ ಇರಬೇಕು ನನ್ನ ಜೀವನದಲ್ಲಿ ಒಂದು ಹೊಸತನ ಬರಬೇಕು ಹೊಸ ಹೊಸ ಐಡಿಯಾಸ್ ಬರಬೇಕು ಅನ್ನುವ ಇಂಟೆನ್ಷನ್ನೇ ನಮ್ಗೆ ಇಲ್ಲದೆ ಇದ್ರೆ ನಾವು ಎಷ್ಟು ಸಹಜವಾಗಿದ್ದೇವೆ ಅಂದ್ರು ಅಂದ್ರೆ ಎಷ್ಟು ರಿಯಾಕ್ಷನ್ ಗಳನ್ನ ಕಡಿಮೆ ಮಾಡಿದ್ರು ಕೂಡ ಹೊಸತನ ಏನು ಉಟ್ಕೊಳ್ಳೋದಿಲ್ಲ ಹಾಗಾಗಿ ಉದ್ದೇಶ ಅವಶ್ಯವಾಗಿ ಬೇಕು ಅದ್ರ ಜೊತೆಗೆ ಮೂರನೇದು ಒಂದು ಸೂಚನೆ ಏನಪ್ಪಾ ಅಂದ್ರೆ ನಿಮ್ಮ ಜೀವನದ ಶೈಲಿಗೆ ಆಗಾಗ ಒಂದು ಸ್ವಲ್ಪ ವಿಶ್ರಾಂತಿಯನ್ನು ಕೊಡುವುದು ಒಳ್ಳೆಯದು ನಿಮ್ಮ ಶೆಡ್ಯೂಲ್ ನಲ್ಲಿ ಹೇಗೆ ಬೇಕು ಹಾಗೆ ಇದನ್ನು ಸೆಟ್ ಮಾಡ್ಕೋಬಹುದು ಸಾಧ್ಯವಿದ್ರೆ ವಾರದಲ್ಲಿ ಒಂದು ದಿವಸ ಪೂರ್ತಿಯಾಗಿ ಮೌನದಲ್ಲಿರಬಹುದು ಅದು ಆಗದೆ ಇದ್ರೆ ಕೊನೆ ಪಕ್ಷ ವಾರದಲ್ಲಿ ಒಂದು ಎರಡು ಮೂರು ತಾಸುಗಳನ್ನ ಒಂದು ವಿಶಾಲವಾದ ನಿಸರ್ಗದ ಪ್ರದೇಶದಲ್ಲಿ ಹೋಗಿ ಒಬ್ಬರೇ ಕುಳಿತುಕೊಂಡು ಶಾಂತಿಯನ್ನ ಅನುಭವ ಮಾಡೋದು ತುಂಬಾ ಅವಶ್ಯಕ ನಾವು ಯಾವಾಗ ನಿಸರ್ಗದ ಜೊತೆಗೆ ತುಂಬಾ ಹೊತ್ತು ಇರ್ತೀವಿ ಆಗ ಸಹಜವಾಗಿ ನಮ್ಗೆ ಈ ರಿಯಾಕ್ಷನ್ ಮಾಡುವಂತಹ ಸ್ವಭಾವ ಕಡಿಮೆ ಆಗ್ತಾ ಬರುತ್ತೆ ಅತ್ಯಂತ ಸುಲಭ ಇದು ಸ್ವಲ್ಪ ಸಮಯ ಮಾತ್ರ ಬೇಕಾಗ್ಲಿ ಇನ್ನೇನು ಬೇಕಾಗಿಲ್ಲ ಆದ್ರೆ ಬಹಳ ಜನ ಈ ಕಡೆಗೆ ಗಮನವನ್ನೇ ಕೊಡ್ತಾ ಇಲ್ಲ ಸೊ ವಾರಕ್ಕೊಂದ್ಸಾರಿ ಆದ್ರೂ ಮನಸ್ಸಿಗೆ ಸ್ವಲ್ಪ ಹೊತ್ತು ನಾವು ಮೌನದ ಮೂಲಕ ಅಥವಾ ನಿಸರ್ಗದ ಜೊತೆಗೆ ಸುಮ್ಮನೆ ಇರುವ ಮೂಲಕ ವಿಶ್ರಾಂತಿಯನ್ನು ಕೊಟ್ರೆ ಖಂಡಿತ ನಿಮ್ಮ ಕ್ರಿಯೇಟಿವಿಟಿ ಕ್ರಮೇಣ ಜಾಸ್ತಿ ಆಗ್ತಾ ಬರುತ್ತೆ ಸೊ ಮೂರು ಸೂಚನೆಗಳು ಹೇಳಿದೆ ನಾನು ಒಂದು ಆದಷ್ಟು ಕಡಿಮೆ ರಿಯಾಕ್ಷನ್ ರಿಯಾಕ್ಟಿವ್ ಆಗಿರಿ ಯಾಕೆ ಅಂದ್ರೆ ಹೊರಗಡೆ ಪ್ರಪಂಚವನ್ನು ಏನ್ ಮಾಡಿದ್ರು ಪೂರ್ತಿಯಾಗಿ ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಎರಡನೇದು ನಿಮ್ಮ ಕ್ರಿಯೇಟಿವಿಟಿ ಬೆಳಿಬೇಕು ಅನ್ನುವಂತಹ ದೃಢವಾದ ಉದ್ದೇಶ ಇರಬೇಕು ಮೂರನೇದು ಸಾಧ್ಯವಾದಷ್ಟು ವಾರದಲ್ಲಿ ಒಂದು ಸಾರಿ ಮೌನವನ್ನ ಅಭ್ಯಾಸ ಮಾಡಿ ಅಂತ ಖಂಡಿತವಾಗಿ ಆ ಇದು ನಿಮ್ಮ ಜೀವನಕ್ಕೆ ಒಂದು ಹೊಸತನವನ್ನು ತಂದು ಕೊಡುತ್ತೆ ಅಂತ ನನ್ನ ಅನಿಸಿಕೆ ಯಾಕೆಂದ್ರೆ ನಮ್ಮ ತರಗತಿಗಳಲ್ಲಿ ಭಾಗವಹಿಸಿದ ಬೇಕಾದಷ್ಟು ಜನರ ಅನುಭವಗಳಿಂದ ನಾನು ಇದನ್ನೆಲ್ಲ ಹೇಳ್ತಾ ಇರುವುದು ಸೊ ನೀವು ಕೂಡ ನನ್ನ ತರಗತಿಗಳಲ್ಲಿ ಬಂದು ಭಾಗವಹಿಸಿ ಇದರ ಅನುಭವವನ್ನು ಕೂಡ ಪಡ್ಕೊಳ್ಬಹುದು